Hi friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಕಿಚನ್ ಕಿಚನಲ್ಲಿ ಏನೆಲ್ಲ ವೇಸ್ಟ್ ಅಂತ ನಾವು ಬಿಸಾಡ್ತೇವಲ್ಲ, ಅದರಿಂದ ಎಷ್ಟು ಉಪಯೋಗ ಇದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಮೊದಲೇ ಟಿಪ್ಸ್ ಬಂದು, ನಾವು ಇವಾಗ ಅಕ್ಕಿ ತೊಳೆದ್ಬಿಟ್ಟು ನೀರನ್ನು ಚೆಲ್ತೀವಿ, ಆ ಥರ ಮಾಡಬೇಡಿ. ಬನ್ನಿ, ಅದರಿಂದ ಎಷ್ಟು ಉಪಯೋಗ ಇದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇವಾಗ ಅಕ್ಕಿ ತೊಳೆದ್ಬಿಟ್ಟು ಒಂದು ಬೌಲಿಗೆ ಈ ನೀರನ್ನು ಹಾಕ್ಕೊಳ್ಳಿ. ಹಾಕ್ಕೊಬಿಟ್ಟು ಹಿತ್ತಲಲ್ಲಿ ಗಿಡಗಳಿರುತ್ತಲ್ಲ, ಅದರ ಬುಡಕ್ಕೆ ಅದರ ಮೇಲೆ ಕೂಡ ಹಾಕ್ಕೊಳ್ಳಿ. ಹಾಗೆ ಈ ಥರ ಮಾಡೋದ್ರಿಂದ ಗಿಡ ಗಿಡಕ್ಕೆ ಶಕ್ತಿನೂ ಬರುತ್ತೆ, ಹಾಗೆ ಹೆಲ್ದಿಯಾಗಿ ಇರುತ್ತೆ, ಚೆನ್ನಾಗಿ ಕೂಡ ಕಾಣಿಸುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಟಿಪ್ಸ್ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಹಾಗೆ ಅದೇ ಮಿಕ್ಕ ಉಳಿದಿತ್ತಲ್ಲ ನೀರು, ಆ ನೀರನ್ನು ಮುಖ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ನಾನು ಕೈ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಹಾಕ್ಕೊಬಿಟ್ಟು ಅದನ್ನು ಇಲ್ಲ ಕೈ ಸಹಾಯದಿಂದ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಮಸಾಜ್ ಮಾಡೋದ್ರಿಂದ, ಈ ರೈಸ್ ವಾಟರಿಂದ ಮಸಾಜ್ ಮಾಡೋದ್ರಿಂದ ಮುಖದಲ್ಲಿರುವಂತಹ ಗುಳ್ಳೆಗಳಾಗಲಿ ಕಲೆಗಳಾಗಲಿ ಕಡಿಮೆ ಆಗುತ್ತೆ. ಹಾಗೆ ವೈಟ್ ಆಗಲಿಕ್ಕೆ ತುಂಬ ಸಹಾಯ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ನೋಡಿ, ಇದರ ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಇದೆ. ಯಾವುದೇ ಕೆಮಿಕಲ್ಸ್ ಇಲ್ದೇ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಕೂಡ ಹೆಲ್ದಿಯಾಗಿರುತ್ತೆ. ಹಾಗೆ ಇವಾಗ ನಾವು ಲೆಮನ್ನ ಅಡುಗೆಗೆ ಯೂಸ್ ಮಾಡ್ಕೊಬಿಟ್ಟು ಅದನ್ನು ಬಿಸಾಕ್ತೀವಿ, ಆ ಥರ ಬಿಸಾಕೋದು ಬೇಡ. ನೋಡಿ, ನಾವು ಬೆಳ ಬೆಳಗ್ಗೆನೇ ಒಂದು ಗ್ಲಾಸಿಗೋ ಮತ್ತು ಒಂದು ಪ್ಲಾಸ್ಟಿಕ್ ಬಾಟಲಲ್ಲೋ ಲೋಟದಲ್ಲೋ ಹಾಕ್ಕೊಬಿಟ್ಟು ನೀರನ್ನು ಅದ್ರ ಒಳಗಡೆ ನಿಂಬೆಹಣ್ಣು ನಾವೇನು ಯೂಸ್ ಮಾಡಿ ಬಿಸಾಕೋಕ್ಕೆ ಅಂತ ಇಟ್ಟಿರ್ತೇವಲ್ಲ, ಅದೇ ಸಿಪ್ಪೆನ ಅದ್ರ ಒಳಗಡೆ ಸೇರಿಸ್ಬಿಟ್ಟು ಸ್ವಲ್ಪ ಉಪ್ಪು ಸ್ವಲ್ಪ ಸಕ್ಕರೆನ ಹಾಕಿ ಚೆನ್ನಾಗಿ ಕಲಕಿಬಿಟ್ಟು ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಟ್ಟು ಆಮೇಲೆ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಉರಿ, ಆ್ಯಸಿಡಿಟಿ, ಆಮೇಲೆ ಗ್ಯಾಸ್ ಅನ್ನೋದು ಕಡಿಮೆ ಆಗುತ್ತೆ. ಈ ಥರ ಮಾಡಿ ಟ್ರೈ ಮಾಡಿ ನೋಡಿ, ಈ ಟಿಪ್ಸ್ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಮೂರನೇ ಟಿಪ್ಸ್ ಬಂದು ಮನಿ ಪ್ಲ್ಯಾಂಟ್ ಫ್ರೆಂಡ್. ಮನಿ ಪ್ಲ್ಯಾಂಟ್ನ ನಾವು ಮನೆ ಒಳಗಡೆ ಬೆಳೆಸ್ತಾ ಇರ್ತೀವಿ, ಆದರೆ ನೀರು ಚೆಲ್ಲೋದೇ ಇಲ್ಲ, ಹಾಗೆ ಇಟ್ಟಿರ್ತೀವಿ. ಅದು ಹಾಗೆ ಇಟ್ಟು ಇಡೋದ್ರಿಂದ ಗಿಡ ಚೆನ್ನಾಗಿ ಬೆಳೆಯೋದಿಲ್ಲ, ಬೇರು ಕೂಡ ಚೆನ್ನಾಗಿ ಬಿಡೋದಿಲ್ಲ. ವಾರದಲ್ಲಿ ಎರಡರಿಂದ ಮೂರು ಸಲ ಚೇಂಜ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಗಿಡ. ಈ ಥರ ಮಾಡೋದ್ರಿಂದ ಗಿಡನೂ ಚೆನ್ನಾಗಿ ಬೆಳೆಯುತ್ತೆ, ಬೇರು ಕೂಡ ಬಿಡುತ್ತೆ. ಈ ಟಿಪ್ಸ್ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಮೆಣಸಿನ್ಕಾಯಿ ಇವಾಗ ಕಟ್ ಮಾಡ್ತಾ ಇರ್ತೀವಿ. ಕಟ್ ಮಾಡೋ ಸಮಯದಲ್ಲಿ ನಮಗೆ ಕೈಗೆ ಬೀಜ ಮತ್ತು ಅದರ ಬೀಜ ತಾಗುತ್ತೆ. ಆ ತಾಗಿದ ತಕ್ಷಣ ನಮಗೆ ಕೈ ಉರಿ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಕಟ್ ಮಾಡಿ ಅದೇ ಕೈಯಿಂದಲೇ ತೆಗೆದುಬಿಟ್ಟು ಒಗ್ಗರಣೆಗೆಲ್ಲ ಹಾಕ್ತೀವಿ. ಒಗ್ಗರಣೆ ಹಾಕುವಾಗ ಸಮೇತ ಆ ಕೈಗೆ ಹತ್ತುತ್ತಲ್ಲ ಬೀಜ ಎಲ್ಲ, ಆವಾಗ ಉರಿ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹಾಲನ್ನು ತಗೋಬಿಟ್ಟು ಕೈಗೆ ಉಜ್ಜಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಕೈ ಉರಿ ಕೂಡ ಕಡಿಮೆ ಆಗುತ್ತೆ. ಈ ಟಿಪ್ಸ್ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನೆಕ್ಸ್ಟ್ ಬಂದು ನಿಂಬೆಹಣ್ಣು ಫ್ರೆಂಡ್ಸ್. ನಿಂಬೆಹಣ್ಣಾಗಲಿ ನಾವು ಹಾಗೆ ಇಟ್ಟಿರ್ತೀವಿ, ಕೆಳಗೆ ಬತ್ತು ಹೋಗುತ್ತೆ. ಬೇಸಿಗೆಗಾಲದಲ್ಲಂತೂ ಬಿಸಿಲು ಬಿಸಿಲು ಜಾಸ್ತಿ ಇರೋದ್ರಿಂದ ನಿಂಬೆಹಣ್ಣು ಬೇಗ ಬತ್ತು ಹೋಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ಮನೇಲಿ ಫ್ರಿಜ್ ಇಲ್ಲ ಅನ್ನೋರು ಗ್ಲಾಸ್ ಬಾಟಲ್ ಅಂತೂ ಇದ್ದೇ ಇರ್ತವೆ, ಅದರೊಳಗಡೆ ಹಾಕಿಡೋದ್ರಿಂದ ಫ್ರಿಜ್ಜಲ್ಲಿ ಯಾವ ಥರ ಇರುತ್ತಲ್ಲ ಹಾಗೆ ಒಂದು ಆರು ಏಳು ದಿನ ತನಕನೂ ಚೆನ್ನಾಗಿರುತ್ತೆ. ಒಮ್ಮೆ ಈ ಟ್ರೈ ಮಾಡಿ ನೋಡಿ. ಹಾಗೆ ಹಸಿಕಾಯಿ ಕೂಡ ನಾವು ಅದ್ರ ತೊಟ್ಟು ಬಿ ಬಿಚ್ಚಿಬಿಟ್ಟು ನಾವೊಂದು ಬಾಟಲ್ ಹಾಕಲ್ ಬಾಟಲಲ್ಲಿ ಹಾಕಿಡೋದ್ರಿಂದ ಅದು ಕೂಡ ಒಂದು ಹತ್ತು ಹದಿನೈದು ದಿನ ತನಕನೂ ಫ್ರೆಶ್ ಆಗಿರುತ್ತೆ. ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ಈ ಟಿಪ್ಸು ತುಂಬ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಸುಮ್ಮನೆ ಹಾಗೆ ಇಡ್ತೀವಲ್ಲ ನಾವು, ಕೆಳಗಡೆನೋ ಏನೋ ಬಾಕ್ಸಲ್ಲೋ ಇಟ್ಟಾಗ ಅದು ಬತ್ತಿ ಹೋಗುತ್ತೆ ಫ್ರಿಜ್ ಇಲ್ಲ ಅಂದರೆ. ಈ ಥರ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಈ ಥರ ಇಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ಟ್ರೈ ಮಾಡಿ ನೋಡಿ, ಈ ಟಿಪ್ಸ್ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. Bye friends.